deguladarshana ಅಂತನಾ ಸರ್?
ಹಾಂ, deguladarshana travel ಕನ್ನಡಿಗ. ಓ, ಏನು ಆನ್ಲೈನ್ ನಿಲ್ಲಿಸ್ಬಿಟ್ಟಿದ್ದಾರೆ ಸರ್. ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಸರ್ ಯೋಗೇಶ್ ಅಂತೇಳಿ.
ಹೌದಾ?
ನಾನು ಇಲ್ಲಿ ಮಠದಲ್ಲೇ ಒಂದು 15 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಒಂದು 15 ವರ್ಷದಿಂದ ಇಲ್ಲಿ ಮಠದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಹೌದಾ? ಹೌದಾ?
ಈಗ ಜಾತ್ರಾ ಸಂದರ್ಭ, ಜಾತ್ರೆ ಶುರುವಾಗಿದೆ ಇವತ್ತು ಮೊದಲನೇ ದಿನ.
ಹೌದು.
ಮೊದಲನೇ ದಿನದ ಏನು ಕಾರ್ಯಕ್ರಮ ಅಂತ ಅಂದರೆ ಇಲ್ಲಿ ನಮ್ಮದು
ಅಂದರೆ ಇವತ್ತೇ ಪ್ರಾರಂಭ ಅದನ್ನು ಹೇಳ್ತಿರೋದು ಅಂತ?
ಇಲ್ಲ, ಇವತ್ತು ಮೊದಲನೇ ಕಾರ್ಯಕ್ರಮ ಸರ್.
ಓಕೆ.
ಇವತ್ತು ಮೊದಲನೇ ದಿನ ಇಲ್ಲಿ ನಮ್ಮದು ಉತ್ಸವ ಮೂರ್ತಿ ಇದೆಯಲ್ಲ, ಅದು ಮಠದಿಂದ ಗದ್ದಿಗೆಗೆ ಭುಜಂಗೈಸೋದು, ಅಂದರೆ ಇಲ್ಲಿಂದ ದೇವ್ರನ್ನ ಅಲ್ಲಿಗೆ ತಗೊಂಡೋಗೋದು ಮೊದಲನೇ ಉದ್ಘಾಟನೆ ಮಠ ಜಾತ್ರೆ ಇಲ್ಲಿಂದನೇ ಪ್ರಾರಂಭ ಆಗುತ್ತೆ.
ಹ್ಞೂ. ಓ, ಇಲ್ಲೇ ಪ್ರಾರಂಭ ಅಂತನಾ?
ಕೊನೆಯ ದಿನ ಅಲ್ಲಿಂದ ನಾವು ಇಲ್ಲಿಗೆ ಉತ್ಸವ ಮೂರ್ತಿಯನ್ನು ತರ್ತೀವಿ. ಉತ್ಸವ ಮೂರ್ತಿ ಯಾವುದು ಅಂತ ಅಂದರೆ ನಮ್ಮ ಮಠದ ಒಟ್ಟು 1050 ವರ್ಷ ಇತಿಹಾಸ ಇದೆ.
ಓಕೆ.
ಇತಿಹಾಸದಲ್ಲಿ ಒಟ್ಟು 24 ಜಗದ್ಗುರುಗಳಿದ್ದಾರೆ.
ಹಾಂ ಹಾಂ.
ಈಗಿರೋರು 24ನೇವರು.
ಓಕೆ.
ನಾವು ಮೊದಲನೇ ಜಗದ್ಗುರುಗಳು ಅಂದರೆ ಈ ಮಠದ ಫೌಂಡರು ಯಾರು ಅಂದರೆ ಶಿವರಾತ್ರೀಶ್ವರರು.
ಓ.
ಅವರ ಹೆಸರಲ್ಲಿ ನಾವೀಗ ಜಾತ್ರಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಜಾತ್ರೆಯನ್ನು ಮಾಡ್ತಾಯಿದ್ವಿ.
ಹ್ಞೂ.
ಪ್ರತಿ ವರ್ಷ ಜಾತ್ರೆ ಏನಾಗ್ತಾಯಿದೆ, ಮೊದಲೆಲ್ಲ ಒಂದು 20 ವರ್ಷದ ಹಿಂದೆ ತುಂಬ ಚಿಕ್ಕದಾಗಿ ಜಾತ್ರೆ ನಡೀತಾ ಇತ್ತು.
ಓಕೆ.
ಈಗ ಜಾತ್ರೆಯ ವಿಸ್ತಾರ ತುಂಬ ದೊಡ್ಡದಾಗಿದೆ.
ಓಕೆ.
ಸಾವಿರಾರು ಲಕ್ಷಾಂತರ ಜನ ಬಂದು ಹೋಗ್ತಾ ಇದ್ದಾರೆ. ಒಂದು ದಿನ ಹೆಚ್ಚು ಕಡಿಮೆ 6 ದಿನಕ್ಕೆ 20 ಲಕ್ಷ 30 ಲಕ್ಷ ಜನ ಬಂದು ಪ್ರಸಾದವನ್ನು ಸ್ವೀಕರಿಸಿ ಈ ಜಾತ್ರೆಯನ್ನು ಕಣ್ತುಂಬಿಕೊಂಡು ಹೋಗ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಈಗ ಮೊದಲನೇ ದಿನ ಈ ಶಿವರಾತ್ರೇಶ್ವರರ ಉತ್ಸವ ಮೂರ್ತಿಯನ್ನು ಗದ್ಗೆಗೆ ಭುಜಂಗೈಸುವುದು. ಎರಡನೇ ದಿನ ಸಾಮೂಹಿಕ ವಿವಾಹ ಇರುತ್ತೆ.
ಹೌದಾ?
ಮೂರನೇ ದಿನ ರಥೋತ್ಸವ ಇರುತ್ತೆ. ನಾಲ್ಕನೇ ದಿನ ಕೊಂಡೋತ್ಸವ ಇರುತ್ತೆ. ಐದನೇ ದಿನ ತೆಪ್ಪೋತ್ಸವ ಇರುತ್ತೆ. ಆರನೇ ದಿನ ಅನ್ನ ಬ್ರಹ್ಮೋತ್ಸವ ಇರುತ್ತೆ.
ಹ್ಞೂ ಹ್ಞೂ.
ಒಟ್ಟಿಗೆ ಹಿಂಗೆ 6 ದಿನಗಳು ಕೂಡ ವಿಶೇಷವಾದಂಥ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಇಲ್ಲಿ ಜರುಗುತ್ತವೆ. ಹಾಗಾಗಿ ಈ ಜಾತ್ರೆ ಒಂದು ಹೊಸತನವನ್ನು ಕಂಡುಕೊಂಡಿದೆ
ಸರ್, ಅದು ಸಾಮೂಹಿಕ ವಿವಾಹ ಅಂದ್ರಲ್ಲ, ಯಾವಾಗಿಂದ ಪ್ರಾರಂಭ ಆಯ್ತು ಸರ್ ಅದು?
ಸರ್. ಸಾಮೂಹಿಕ ವಿವಾಹ ಸುಮಾರು ಒಂದು 16 ವರ್ಷಗಳಿಂದ ನಮ್ಮ ಮಠದವರು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಓಕೆ.
ಇದಲ್ಲದೆ ಪ್ರತಿ ತಿಂಗಳು ಕೂಡ ನಾವು ಸಾಮೂಹಿಕ ವಿವಾಹವನ್ನು ಮಾಡ್ತೀವಿ.
ಹೌದಾ?
ಉಚಿತವಾಗಿ ಯಾವುದೇ ಜಾತಿಯ ಮತ ಧರ್ಮದವ್ರನ್ನ ಎಲ್ಲರನ್ನೂ ಕೂಡ ಇಲ್ಲಿ ನಾವು ಉಚಿತವಾಗಿ ಮದುವೆಯನ್ನು ಮಾಡಿಕೊಡ್ತೀವಿ.
ಓಕೆ. ಹೌದಾ?
ಈಗ ನಾಳೆ ಸುಮಾರು 250ಕ್ಕೂ ಹೆಚ್ಚು ಜೋಡಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಹೌದಾ?
ಅಂದರೆ ಹೊಸ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ.
ಓಕೆ, ಅವರಿಗೆಲ್ಲ ಸಪೋರ್ಟ್ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ ಸರ್. ಮತ್ತೆ ಸರ್, ಅದು ಒಳಗಡೆ ಏನು ವಿಶೇಷ ಇದೆ ಸರ್ ಅಲ್ಲಿ ಗದ್ದಿಗೆಯಲ್ಲಿ?
ಸರ್, ಇದು ನಿಮ್ಮ ಎದುರುಗಡೆ ಕಾಣ್ತಾ ಇರೋದು ಇದು ಮೂಲ ಮಠ.
ಹಾಂ
ಇದು ಏನು ನಾನೀಗ 24 ಜಗದ್ಗುರುಗಳು ಏನು ಇದ್ರು ಅಂತ ಹೇಳಿದ್ನೋ ಆ ಜಗದ್ಗುರುಗಳು ಇದೇ ಮೂಲ ಮಠ.
ಹಾಂ
ಇದು ಮೂಲ ಮಠದಲ್ಲಿ ಇದು ಹಳೆ ಮಠನ ಡೆಮಾಲಿಷ್ ಮಾಡಿ ಹೊಸ್ದಾಗಿ ಇದನ್ನು ರಿನೋವೇಟ್ ಮಾಡಿರೋದು.
ಹಾಂ ಹಾಂ.
2013ರಲ್ಲಿ ಇದು ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆದಾಗ ಇದನ್ನು ರೆನೋವೇಟ್ ಮಾಡಿ ಇದು ಉದ್ಘಾಟನೆ ಮಾಡಲಾಗಿದೆ.
ಓಕೆ.
ಈಗ ಒಳಗಡೆ ಏನು ವಿಶೇಷ ಅಂತ ಅಂದರೆ, ಇದು ಮೂಲ ಮಠ ಆಗಿರೋದ್ರಿಂದ ಉತ್ಸವ ಮೂರ್ತಿಗಳು ಅಂದರೆ ಫೌಂಡರು ಶಿವರಾತ್ರೇಶ್ವರ ಉತ್ಸವ ಮೂರ್ತಿ ಯಾವಾಗಲೂ ಇಲ್ಲೇ ಇರುತ್ತೆ.
ಹ್ಞೂ ಓಕೆ.
ಪ್ರತಿದಿನ ಅದಕ್ಕೆ ಪೂಜೆ ನಡೆಯುತ್ತೆ.
ಹ್ಞೂ
ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಮಹದೇಶ್ವರರು ನೀವು ಕೇಳಿರ್ಬೋದು, ಮಹದೇಶ್ವರ ಬೆಟ್ಟ, ಮಲೆ ಮಹದೇಶ್ವರರು ನಮ್ಮ ಮಠಕ್ಕೆ ಬಂದು ಹೋಗಿರೋ ಒಂದು ಇತಿಹಾಸ ಇದೆ.
ಹ್ಞೂ ಮಲೆಮಹದೇಶ್ವರ. ಹಾಂ ಹಾಂ ಹಾಂ
ನಾಲ್ಕನೇ ಜಗದ್ಗುರುಗಳು ಇದ್ದಂಥ ಕಾಲದಲ್ಲಿ ಇಲ್ಲಿಗೆ ಮಲೆ ಮಹದೇಶ್ವರರು ಬಂದಾಗ ಮಾಮೂಲಿ ಸಾಮಾನ್ಯ ಮನುಷ್ಯರಂಗೆ ಬಂದಾಗ ಇಲ್ಲಿ ಏನೋ ನಮ್ಮದು ಒಂದು ಪದ್ಧತಿ ಇದೆ, ಇದು ಕಾಯಕ ಮಾಡಿ ಪ್ರಸಾದ ಸ್ವೀಕರಿಸಿ ಅಂತ.
ಹಾಂ ಹಾಂ
ಅವ್ರನ್ನ ಏನಂದರು, ರಾಗಿಯನ್ನು ಬೀಸಿ ಅಂತ ಕೇಳಿದ್ರು.
ಓಕೆ.
ರಾಗಿಯನ್ನು ಬೀಸಿ ಅಂತ ಅಂದಾಗ, ನೀವು ರಾಗಿಯನ್ನು ಬೀಸ್ಬಿಟ್ಟು ಪ್ರಸಾದ ಮಾಡಬೇಕು ಅಂತ ಅಂದಾಗ ಅವರು ಆಯಿತು ಅಂದ್ಬಿಟ್ಟು ರಾಗಿ ಒಂದಿಷ್ಟು ಇದರಲ್ಲಿ ಕುಕ್ಕೆಯಲ್ಲಿ ರಾಗಿ ಕೊಟ್ರಂತೆ. ರಾಗಿ ಕಲ್ಲೊಳಗಡೆ ರಾಗಿ ಹಾಕ್ಕೊಂಡು ಬೀಸ್ತಾ ಇದ್ರಂತೆ.
ಹ್ಞೂ ಈಗಲೂ ಇದೆಯಾ ಸರ್ ಅದು?
ಹಾಗೆ ರಾಗಿ ಈಗಲೂ ಇದೆ ಸರ್, ನೀವು ನೋಡ್ಬೋದು. ಈಗ ರಾಗಿ ಕಲ್ಲು ಮಲೆ ಮಹದೇಶ್ವರರು ಬೀಸಿ ಇರ್ತಕ್ಕಂಥ ರಾಗಿ ಕಲ್ಲು ಈಗಲೂ ಇದೆ.
ಹೌದಾ?
ಆಗ ಮಧ್ಯರಾತ್ರಿ ಅದು ಕಲ್ಲು ತನ್ನಟಕ್ಕೆ ತಾನೇ ತಿರುಗ್ತಾ ಇತ್ತಂತೆ, ಚೀಲ ರಾಗಿ ಅದೇ ಸುರ್ಕೋತಿತ್ತಂತೆ.
ಓ ಹೋ ಹೋ ಹಾಂ.
ಅದನ್ನ ಎಲ್ಲ ಮಠದವರೆಲ್ಲ ನೋಡಿ, ಓ ಇದು ಸಾಮಾನ್ಯ ಜನ ಅಲ್ಲ ಇವರು, ಮಹಾ ದೈವ ಭಕ್ತರು ಇವರು ಅಂದ್ಬಿಟ್ಟು ಎಲ್ಲ ಕೈ ಮುಗಿದ್ರಂತೆ.
ಓಕೆ.
ಇದೇ ಮಾರ್ಗವಾಗಿ ಹೋಗಿ ಅವರು ಹೋಗಿ ಮಲೆ ಮಹದೇಶ್ವರದಲ್ಲಿ ಐಕ್ಯವಾಗಿದ್ದಾರೆ ಅಂತ ಒಂದು ಇತಿಹಾಸ ಇದೆ.
ಹೌದು.
ನೀವು ಒಳಗಡೆ ಹೋಗಿ ನೋಡಿದ್ರೆ ಮಧ್ಯ ಗದ್ದಿಗೆ ಇದೆ, ಮಹದೇಶ್ವರ ಗದ್ದಿಗೆ ಅಂತ ಇದೆ. ಅವ್ರ ಹೆಸರಲ್ಲಿ ನಾವು ಲಿಂಗವನ್ನು ಇಟ್ಟು ಪೂಜೆ ಮಾಡ್ತೀವಿ ಪ್ರತಿದಿನ. ಹಾಗೆ ಬಲದ ಕಡೆ ರಾಗಿ ಕಲ್ಲು ಬೀಸಿರೋವಂಥ ರಾಗಿ ಕಲ್ಲಿದೆ, ಅದನ್ನು ಕೂಡ ನಾವು ಪ್ರತಿದಿನ ಪೂಜೆಯನ್ನು ಮಾಡ್ತೀವಿ ಸರ್.
ಹೌದಾ? ಓಕೆ.
ಈ ಮಠದಲ್ಲಿ ಇದೊಂದು ವಿಶೇಷ. ಪಕ್ಕದಲ್ಲಿ ಸೋಮೇಶ್ವರ ದೇವಸ್ಥಾನ ಇದೆ, ಅದು ಚೋಳರ ಕಾಲದಲ್ಲಿ ಆಗಿರ್ತಕ್ಕಂಥ ದೇವಸ್ಥಾನ.
ಓ
ಅದನ್ನು ಕೂಡ ನಾವೀಗ ಹೊಸದಾಗಿ ಅದನ್ನ ರೆನೋವೇಟ್ ಮಾಡಿ ಹೊಸದಾಗಿ ದೇವಸ್ಥಾನದ ಕೆಲಸ ನಡೀತಾ ಇದೆ ಸರ್.
ಓಕೆ. ಸಖತ್ತಾಗಿದೆ. ಓ, ಇದು ಅನುಭವ ಮಂಟಪ. ತುಂಬ ಚೆನ್ನಾಗಿ ಮಾಡಿದ್ದಾರೆ ರೀ. ಇದು ಬಸವಣ್ಣನವರ ಅನುಭವ ಮಂಟಪ ಯಾವ ಥರ ಇತ್ತು ಅಂತ. ಸೊ ಇಲ್ಲಿ ಹತ್ರ ಬರ್ದಿದಾರಲ್ಲ, ಐಕ್ಯ ಶರಣ ಪ್ರಸಾದ್ ಪ್ರಾಣಲಿಂಗ ಪ್ರಸಾದಿ ಮಹೇಶ್ವರ ಭಕ್ತ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳಗಡೆ ಮಹದೇಶ್ವರ ಸ್ವಾಮಿಗಳು ಬಂದು ಅವರು ಒಂದು ಕಲ್ಲು ಬೀಸಿದ್ರಲ್ಲ, ಸೊ ಅದು ಇದೆ. ಏ ರಿಯಲ್ ಅನ್ಕೊಂಬಿಟ್ಟೆ ನಾನು. ಓ ಮೈ ಗಾಡ್. ಸ್ವಾಮಿಗಳೇ ನಮಸ್ಕಾರ.
ನೋಡಿ, ಇದು ರಾಜೇಂದ್ರ ಮಹಾಸ್ವಾಮಿಗಳು. ಬಾ, ರಿಯಲ್ ಆಗೇ ಇದೆ. ಓ ಮೈ ಗಾಡ್, ಮೇಣದ ಪ್ರತಿಮೆ ಅನ್ಸುತ್ತೆ. ಹಾಂ, ಶ್ರೀ ಗುರು ಶಿವರಾತ್ರೇಶ್ವರ ಸ್ವಾಮಿಗಳು. ಬಾಬಾ, ಎಷ್ಟು ನೋಡ. ಓಂ ನಮಃ ಶಿವಾಯ. ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಿಜವಾಗಿ. ಇವಾಗ ಹಿಂಗೆ ಕಾಣೋ ಥರ ಇದೆ. ಬಾ, ಇದು ಶ್ರೀ ಗುರು ಶಿವರಾತ್ರೇಶ್ವರ ಜಗದ್ಗುರು ಶಿವರಾತ್ರೇಶ್ವರ ಸ್ವಾಮಿಗಳು. ಪಕ್ಕದಲ್ಲಿರೋದು ಮಂತ್ರಮಂಡಲ ಮಹಾಸ್ವಾಮಿಗಳು. ಏ, ರೋಬೋಟಿಕ್ ಮೂಮೆಂಟ್ ಆಗ್ತಾಯಿದೆ. ಇವ್ರ ಹೆಸರೇನು?
ಮಂತ್ರ ಮಹರ್ಷಿ.
ಮಂತ್ರ ಮಹರ್ಷಿ ಅಂತನಾ? ಏನೋ ಬರೀತಾರೆ ಥರ ಇದೆ. ಏ, ರಿಯಲ್ ಅಲ್ಲಪ್ಪ, ರೋಬೋಟಿಕ್. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ರೋಬೋಟಿಕ್ ಮೂರ್ತಿಗಳನ್ನು ಚೆನ್ನಾಗಿ ಮಾಡಿದ್ದಾರೆ. ಬಾಬಾ ಬಾಬಾ ಬಾಬಾ, ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ, ಎಷ್ಟು ಶ್ರೀಮಂತಿಕೆ ಇದೆ ಅಬ್ಬಾ, ಎಷ್ಟು ಚೆನ್ನಾಗಿದೆ ನೋಡೋಕೆ ಭಾಳ ಖುಷಿ ಆಗುತ್ತೆ. ನೋಡಿ ದೇವಸ್ಥಾನ. ಸೊ ಇಲ್ಲಿ ಮುಖ ಮಂಟಪ, ಇಲ್ಲಿ ಮೇಲ್ಗಡೆ ಇನ್ನೊಂದು ಮಂಟಪ ಇದೆ. ಸೊ ಅದರೊಳಗಡೆ ಇನ್ನು ಎತ್ತರದಲ್ಲಿ ಸಪ್ರೇಟಾಗಿ 3 ಗರ್ಭಗುಡಿ ಇದೆ. ಸೊ ಅಲ್ಲಿ ಬನ್ನಿ ನೋಡೋಣ. ಇದು ಮೂಲ ಮಠ, ಹಳೆ ಮಠ.
ನೋಡಿ, ಶಿವರಾತ್ರೇಶ್ವರ ಸ್ವಾಮಿಗಳ ಉತ್ಸವ ಮೂರ್ತಿಯನ್ನು ಇಲ್ಲಿಂದನೇ ಮೆರವಣಿಗೆ ತಗೊಂಡೋಗೋದು ಸುತ್ತೂರು ಜಾತ್ರೆಯ ಪ್ರಥಮ ದಿನ. ನೀವು ಇಲ್ಲಿ ಪಕ್ಕದಲ್ಲಿ ನೋಡೋದು ಮಹದೇಶ್ವರ ಸ್ವಾಮಿಗಳ ಒಂದು ಲಿಂಗ. ಪಕ್ಕದಲ್ಲಿ ಮಲೆಮಹದೇಶ್ವರ ಸ್ವಾಮಿಗಳು ಬೀಸಿದಂಥ ರಾಗಿ ಕಲ್ಲು. ಏನಂತಂದರೆ, ಈ ಕ್ಷೇತ್ರಕ್ಕೆ ಮಲೆಮಹದೇಶ್ವರ ಸ್ವಾಮಿಗಳು ಬಂದಾಗ ಅವರು ಕಾಯಕವನ್ನು ಮಾಡಿ ಪ್ರಸಾದನ ತಗೊತಾರೆ. ಸೊ ಅವರು ಬೀಸಿದ ನಂತರ ಆ ಕಲ್ಲು ತಂತಾನೇ ಸುತ್ತಾ ಇರುತ್ತೆ. ಇದನ್ನು ಗಮನಿಸಿದಂತಹ ಅಲ್ಲಿಯ ಸ್ಥಳೀಯ ಭಕ್ತಾದಿಗಳಾಗಲಿ ಸ್ವಾಮೀಜಿಗಳು ಅದನ್ನು ನೋಡಿ ಇವರಲ್ಲೇನೋ ಒಂದು ಪವಾಡ ಇದೆ ಅಂತ ಅವರಿಗೆ ಗೌರವ ಸನ್ಮಾನಗಳನ್ನು ಮಾಡ್ತಾರೆ. ಆನಂತರ ಅವರು ಈ ಕ್ಷೇತ್ರ ಅನ್ನದಾಸೋಹದಿಂದ ತುಂಬಿ ತುಳುಕ್ತಾ ಇರಲಿ, ಅಕ್ಷಯ ಪಾತ್ರೆ ಆಗಲಿ ಅಂತ ಅರಸಿ ಮುಂದೆ ಹೋಗ್ತಾರೆ. ಸೊ ಅದರ ಒಂದು ವಿಶೇಷವಾಗಿ ಸುತ್ತೂರಿಗೆ ಬಂದಾಗ ನೀವು ಈ ಹಳೆ ಮಠಕ್ಕೆ ಬಂದು ಈ ಕ್ಷೇತ್ರವನ್ನು ನೋಡಿಕೊಂಡು ಹೋಗ್ಬೋದು ಅಂತ ಮಿಸ್ ಮಾಡ್ಕೋಬೇಡಿ.